ಕವನದ ಶೀರ್ಷಿಕೆ ಬಸಿರೇ ಉಸಿರು. ಕರುಳ ಬಳ್ಳಿದು ಅಮ್ಮ ಎನ್ನುವ ಪದವು ಮನವ ತಟ್ಟುತಿಹುದು. ಕರುಳ ಬಳ್ಳಿದು ಅಮ್ಮ ಎನ್ನುವ ಪದವು ಮನವ ತಟ್ಟುತಿಹುದು. ವಶವ ಪಡೆದಿಹುದು ಇಡೀ ಎರಡು ವರ್ಷದ ಜೀವನ ಶೈಲಿಯ. ವಶವ ಪಡೆಯುವುದು ಪಡೆದಿಹುದು ಇಡೀ ಎರಡು ವರ್ಷದ ಜೀವನ ಶೈಲಿಯ. ಬಸಿರೇ ಉಸಿರು ಎಂಬುವಳು ಅಮ್ಮ. ಜೋರಾಗಿ ನಡೆಯಲಾರಳು, ಜೋರಾಗಿ ನಗಲಾರಳು. ಉದರದೊಳಗಿನ ಕೂಸ ನೆನೆದು ಖುಷಿಯ ಪಡುವಳು ಮನದೊಳಗೆ. ಉದರದೊಳಗ ಕೂಸ ನೆನೆದು ಖುಷಿಯ ಪಡುವಳು ಮನದೊಳಗೆ. ಪ್ರತಿ ಮಾತಿನಲ್ಲೂ ತನ್ನದೇ ತೃಪ್ತಿ, ಅದುವೇ ತಾಯಿಯ ತನವು. ಪ್ರತಿ ಪ್ರೀತಿ ಪ್ರತಿ ಪ್ರೀತಿ ಪಾತ್ರರ ಜೋಪಾನುವಿಕೆಗಳು ತಟ್ಟುತ್ತಿಹುದು ಹೃದಯಕ್ಕೆ. ಅಮ್ಮ ಎಂದು ಕೂಗಿದಂತೆ ಆಗಾಗ ಕುತೂಹಲಕರಿ ಅಮ್ಮ ಎಂದು ಕೂಗಿದಂತೆ ಆಗಾಗ ಕುತೂಹಲಕರಿ. ಈ ಗರ್ಭಿಣಿ ನೋವಿಗೆ ಅದೆಲ್ಲೋ ಇದ್ದ ಜೀವಗಳ ಸಮ್ಮಿಲ ಸಮ್ಮಿಲನವೇ ಈ ಬಸಿರು. ಅದೆಲ್ಲೋ ಇದ್ದ ಜೀವಗಳ ಸಮ್ಮಿಲನವೇ ಈ ಬಸಿರು. ಇವರಿಬ್ಬರ ಪಾಲಿಗೆ ಎಂದೆಂದಿಗೂ ಹಚ್ಚ ಹಸಿರು. ಇವರಿಬ್ಬರ ಪಾಲಿಗೆ ಎಂದೆಂದಿಗೂ ಹಚ್ಚ ಹಸಿರು. ಸಂಭ್ರಮವೇ ಸಡಗರವೇ ಎರಡು ಕುಟುಂಬಗಳಿಗೆ. ನೋವಿನಲ್ಲೂ ನಗುತಿಹಳು ದೇವತೆ ಇವಳು ಮಗುವಿನ ನಗುವ ಪಾಲಿಗೆ. ದೇವತೆ ಇವಳು ಮಗುವಿನ ನಗುವ ಪಾಲಿಗೆ. ಬಸಿರೇ ಉಸಿರು ಎನ್ನುವಳು ನಗು ನಗುತ್ತಾ ಸೀಮಂತ ಮಾಡಿಸಿಕೊಂಡಿರುವಳು. ಕಲ್ಪನೆಯ ಕಲ್ಪವೃಕ್ಷವ ನೆಟ್ಟಿರುವಳು ಕುಟುಂಬದ ಪಾಲಿಗೆ. ಕಲ್ಪನೆಯ ಕಲ್ಪವೃಕ್ಷವ ನೆಟ್ಟಿರುವಳು ಕುಟುಂಬದ ಪಾಲಿಗೆ. ಕನಸಿನಲ್ಲಿ ಮನಸ್ಸಿನಲ್ಲಿ ತನ್ನ ಕರುಳ ಬಳ್ಳಿಯ ಕಾಪಾಡುತ್ತಿರುವಳು. ಕಾಡದೆ ಯಾರನ್ನು ಕರುಣಿಸಿ ಕಾಳಜಿ ವಹಿಸುವಳು. ನಮಸ್ಕರಿಸಿ ತಾಯಿಯ ತಾಳ್ಮೆಗೆ, ಆರಾಧಿಸಿ ತ್ಯಾಗಗಳ ಸರಮಾಲೆಗೆ. ನಮಸ್ಕರಿಸಿ ತಾಯಿಯ ತಾಳ್ಮೆಗೆ, ಆರಾಧಿಸಿ ತ್ಯಾಗಗಳ ಸರಮಾಲೆಗೆ. ಧನ್ಯವಾದಗಳು.